ಅಲ್ಲ ಕಣವ, ಆ ಬಡ್ಡೈದಂಗೆ ಏನು ಬಂದಿರೋದು ಕೇಳು. ಕೇಳಿ ಬಂದ ನಂಗೆ ಆಡ್ತಾನಲ್ಲ ಯಾಕೆ?
ಕೇಡ್ ಬಂದ್ರೆ ಕಣ್ಮವ, ಅವ್ನಿಗೆ ಕೇಡು, ಅವ್ನು ಕೇಡ್ ಬಂದು ಹೋಗ. ಮುಂಡೆ ಮಗ ಮನೆ ಒಳಗೆ ನೆಮ್ಮದಿ ಕೊಡ್ತಾ ಇಲ್ಲ ಕಣಮ್ಮವ ನನಗೆ. ಆಯ್ತಾರ ನಾನು ತಿಂಗಳಿಂದನೂ ನೋಡಿದೆ, ಮೊದ್ಲಿಂದನೂ ಕುಡಿತಿದ್ದೆ, ಈಗ ಒಂದು ತಿಂಗಳಿಂದ ಭಾಳ ಹಿಂಸೆ ಕಣ್ಮವ. ಕುಡ್ದುಟ್ ಬಂದ್ಬಿಟ್ರೆ ನಮ್ಮನ್ನ ಬೀದಿಲೇ ಮನಗಿಸ್ತಾರೆ ಕಣ್ಮವ. ಒಳಕ್ಕೆ ಹೋಗಕ್ಕೆ ಬಿಡಕ್ಕಿಲ್ಲ, ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣ್ಮವ, ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ.
ಯಾಕಂಗ ಆಡನು, ಯಾಕವಂಗ ಆಡನು?
ಕೇಡ್ ಬಂದದೆ ಕಣ್ಮವ, ಕೇಡು ಅವನಿಗೆ ಕೇಡ್ ಬಂದಿರೋದಕ್ಕೆ ಆಡ್ತಾ ಇರೋದು. ಚೆನ್ನಾಗಿದ್ನಲ್ಲ ಅವನಿಗೆ ರೋಗ ಬರ್ತವ, ಸರಿ ಕಂತ ಹಾಕು ಅವ್ನ್ದೊಳ್ಳೆಯ. ಅಲ್ಲ ಬರುವಾಗ ನನ್ನ ಮಕ್ಕಳು ಬರ್ತಾರೆ, ಏನು ಹಿಂಗೆ ಇರೋರಂಗೆ ಲೋಪ ನನ್ನ ಮಕ್ಕಳು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ಗೊತ್ತಾಕಿಲ್ವಾ? ನೀವ್ ಹೆಂಗಿದ್ದೀರಿ, ನೀವು ನೀವ್ ಹೆಂಗಿದ್ದೀರಿ ಅಂದೆ. ಅದೇ ಕಿವಿ ಕೇಳಕ್ಕಿಲ್ಲ. ಅದಕ್ಕವ ಮಾದೇವ ಹಾಸ್ಪಿಟ್ಲ್ ಕರ್ಕೊಂಡೋಗಿ ರೆಡಿ ಮಾಡ್ಸಿದ್ನಲ್ಲ. ಅಯ್ಯೋ ಮಾಡ್ಸಿತ್ತು, ಅವರು ಕಿವಿಗೆ ಡ್ರಾಪ್ ಹಾಕ್ತಾರಲ್ಲ ಅದನ್ನ ತಕೊಂಡು ಕಂಟಿನ್ಯಾಗ ಹಾಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಕಿವಿ ಮುಚ್ಚೋಯ್ತ ತಿರ್ಗವ, ಆಮೇಲೆ ತಿರ್ಗಾ ಸರಿ ಮಾಡಕ್ಕಿಲ್ಲ ಅಂತ ಹೇಳಿದ್ರಂತಲ್ಲ ಮಾದೇವಂಗ ಅಂದಿತ್ತಿಲ್ವಾ. ಆಗ ನಾವು ಇಲ್ಲಿ ಗಂಟ್ಲು ತಂದ್ಕೊಟ್ಟು ಡ್ರಾಪ ಮಗಳ ಮನೆಗೆ ಹೋಗಿ ಸೇರ್ಕೊಂಡಿದ್ಲು, ಇಲ್ಲಿ ಮಾಡ್ಬೇಕಾಯ್ತದಲ್ಲ ಅಂದ್ಬಿಟ್ಟು. ಅಯ್ಯೋ ಒಸಿ ಥರ ಹೊಟ್ಟೆ ಉರ್ಸಿದಾಳ ಸುಮ್ಕಿರಿ ನಮ್ಮನ್ನ, ಅಷ್ಟೊಂದು ಹೊಟ್ಟೆ ಉರ್ಸಿದ್ಲು. ಆಗ ಮಗಳ ಮನೆಗೆ ಹೋಗಿದ್ಲಲ್ಲ ಅಲ್ಲಿದ್ಲು ಹೊಸ ದಿವಸ, ಅವಳು ತಂದ್ಕೊಟ್ಟಿಲ್ಲ, ಅದಕ್ಕೆ ಕಿವಿ ಮುಚ್ಚೋಗವೆ ತಿರ್ಗವೆ. ಇನ್ನು ತಿರ್ಗಾ ಅವತ್ತು ಕರ್ಕೊಂಡೋಗಿ ತೋರ್ಸ್ಕೊ ಬಂದರು. ಕರ್ಕೊಂಡೋಗಿದಾಗ ಇನ್ನು ಸರಿ ಐಕಿಲ್ಲ ಅಂತ ಅಂದ್ರಂತೆ ಕಣತೆ. ಈ ಮುಂಡೆ ಮಗಳೇನು ಹೊಸಿ ಹೊಟ್ಟೆ ಉರ್ಸಿದಾಳ ಸುಮ್ಕಿರಿ ನಮ್ಮನ್ನ. ಯಾಕೆ ಕಿವಿ ಕೇಳಕ್ಕಿಲ್ವಾ? ಓ ನನ್ನ ಹ್ಞೂ ಈಗ ಬಂದೆ ಕಣವ, ಈಗ ಬಂದೆ. ಅಯ್ಯೋ ಏನು ಮಾಡಿಯವ, ಬೆಚ್ಚಿಟ್ಟು ಬೆಳಗ ಅಲ್ವೇ, ಏನು ಬಂದಿದ ಕೇಡು, ಏನು ನಿದ್ದೆ ಕೊಡಕ್ಕಿಲ್ಲ, ನಿದ್ದೆ ಕೊಡಕ್ಕಿಲ್ಲ ಕಣವ. ಬೀದಿಲೇ ಮನಿಕಬೇಕು ನಾವು, ಕುಡ್ದುಡ್ ಬಂದ್ಬಿಟ್ರೆ ಮನ್ಸನ್ನ ಎಲ್ಲ ದಯ್ಯ ಆಡಂಗ ಆಡ್ತಾನೆ. ಏನು ಮಾಡಿರಿ, ಏನು ಮಾಡಿರವ್ವ, ಎಲ್ಲ ನಮ್ಮ ಮನೆ ಬರತ್ತಾಗೆ ಅದೇನೇನೋ ಸಿಕ್ಕಿಲ್ಲ. ಸುಮ್ನಿರಿ ಸುಮ್ನಿರಿ, ಸಿಕ್ಕಿಲ್ಲ, ಯೋಚನೆ ಮಾಡಬೇಡಿ, ಸುಮ್ನಿರಿ ಸಿಕ್ಕಿಲ್ಲ. ಅಯ್ಯೋ ಗಂಡು ಇರ್ತದ ಏನು ಮಾತಾಡ್ಕೊಂಡ್ರೋ ಏನೋ ನಂಗೆ ಗೊತ್ತಿಲ್ಲ ಕಣವ, ಅದೇನು ಮಾತಾಡ್ಕೊಂಡ್ರೋ ಏನೋ ನನ್ಗೇನು ಗೊತ್ತು, ನಮ್ಗೆ ಹೇಳಾರ ಅವರು ಯಾವ್ದನ್ನೇ ಹೇಳಕ್ಕಿಲ್ಲ ನನಗೆ. ಅಯ್ಯಜ್ಜಿ ಸುಮ್ನಿರು, ನಿನ್ಗೆ ಹೇಳು ತಾನೆ ಕೇಳ್ಸದ. ಸುಮ್ನಿರಿ ಸುಮ್ನಿರಿ ಆಯ್ತು ಸುಮ್ಕಿರಿ. ಹ್ಞೂ ಅಯ್ಯೋ ಏನ್ ಚಂದ ಬಾವ, ಚೆನ್ನಾಗಿದೀಯಾ? ಯಾವಾಗ ಬಂದೆ? ನಾನೊಂದು ಹದಿನೈದು ದಿವಸ ಆಯ್ತು. ಓ ನೆನ್ನೆ ಬಂದ, ಸುಮ್ಕಿರು ಆಯ್ತು ಸುಮ್ಮನೆ. ಕಿವಿ ಸರಿಯಾಗಿ ಕೇಳಕ್ಕಿಲ್ಲ ಒಂಚೂರು, ಸಟ್ಟಿಗೂ ಕೇಳಕ್ಕಿಲ್ಲ ಕಣವ ಕಿವಿ. ಪಾಪ ಮಾದೇವಪ್ಪ ಕರ್ಕೊಂಡೋಗಿ ತೋರಿಸಿತ್ತು, ಅದಾದ್ಮೇಲೆ ತಿಗ್ಲು ಬಿಟ್ಬಿಟ್ರು, ಯಾರು ಕರ್ಕೊಂಡೋಗ್ಲಿಲ್ಲ. ಹ್ಞೂ ಏನು ಮಾಡಿಯವ, ಹೇಳೋರಿಲ್ಲ ಕೇಳೋರಿಲ್ಲ ಅಂದರೆ ಎಲ್ರದ್ದು ಅಷ್ಟೇ, ಏನು ಮಾಡಿಯೆ? ಅಯ್ಯೋ ಕರ್ಮ.
ಈಗ ಏನಂತೆ ಅವನಿಗೆ? ಯಾಕೆ ಮಗಂಗ ಆಡನು?
ಅಯ್ಯೋ ಮಾವ ಶುಂಠಿ ಹಾಕಿದ್ರಲ್ಲ ಆಗ ಹೊಸಿ ಸಾಲ ಮಾಡ್ಕೊಬಿಟ್ರು ಕೈ ಸಾಲ್ವಾ ವ್ಯವಸಾಯಕ್ಕೆ ಅಂದ್ಬಿಟ್ಟು ಶುಂಠಿ ಎಲ್ಲ ಮುಳುಗಡೆ ಆಗೋಯ್ತು ಕಣ್ಮವ, ಮಳೆ ಬಂದು ಎಲ್ಲ ಲಾಸ್ ಆಗೋಯ್ತಲ್ಲ ಅನ್ಕೊಂಡು. ಈಗ ಲಾಸ್ ಆಯ್ತು ಅಂದ್ರೆ ಸಾಲಗಾರರು ಕೇಳಾರ ಮಾವ, ಸಾಲ ಕೊಟ್ಟರು ಅವ್ರಿಗೆ ತಿರ್ಸ್ಕೊಡ್ನೇಬೇಕಲ್ವಾ. ಸಾಲದವ್ರು ಹೊಡ್ತಾ ಜಾಸ್ತಿ ಆಗ್ಬಿಟ್ಟು ಹಂಗೆ ನೆಮ್ಮದಿಲ್ದಂಗೆ ಮಾಡ್ತಾರೆ ಕಣ್ಮವ. ಸಾಲ್ವೋ ಸ್ವಲ್ಪ ಹೆಂಗೋ ತಗ ಇನ್ನೊಬ್ರ ತ ಕಿತ್ಕೊಡ್ಬೋದು, ಮನೆ ಒಳಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣ್ಮವ. ನೆಮ್ಮದಿನೇ ಕೊಡ್ತಿಲ್ಲ ನನಗೆ, ಮನೆ ಒಳಗೆ ಇರೋಕೆ ನೆಮ್ಮದಿ ಕೊಡ್ತಿಲ್ಲ. ಯಾವ ಮದುವೆನೂ ಬೇಡ ಮುಂದಿನೂ ಬೇಡ ಅಂತ ಹೊಡ್ಕೊಂಡೆ ನಾನು. ನನ್ನ ಮಾತನ್ನೇ ಕೇಳಕ್ಕಿಲ್ವಲ್ಲ, ನನ್ನ ಮಾತ ಕೇಳ್ದಾನೆ ನನ್ನ ಮದುವೆ ಮಾಡ್ಬಿಟ್ಟು ನನ್ನ ನೆರ್ಪಕ್ಕೆ ತೊಳ್ದಂಗೆ ಆಯ್ತು ಅಂತ ಹೋಗಿ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ. ಅಲ್ಲ ಇದೇನು ಹಿಂಗಂದಿ ಮಗ ನಿನ್ ರತ್ನ, ನಾವು ನಿನ್ನ ನೋಡಕ್ಕಲ್ವ ಮದುವೆ ಮಾಡಿದ್ದು ನೋಡು, ನನ್ನ ನನ್ನ ಆದ್ನಿ ಮಗಳಿಗೆ ಹಿಂಗೆ ಆಗದಲ್ಲ ಇಂಥ ಪರಿಸ್ಥಿತಿ ಅಂದ್ಬಿಟ್ಟು, ನನ್ನ ತಂಗಿ ಮಗಳಿಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ನಿಮ್ಮ ಮಾವ ಹಂಗೆ ಓಡಾಡ್ಕೊಂಡು ಮದುವೆ ಮಾಡಿಸಿದ್ರೆ ನೀನು ಹಿಂಗೆ ಅನ್ನೋದು. ನೀನು ಕಷ್ಟ ಸುಖ ಗಂಡ ಮನೆ ಬಾಳ್ಬೇಕು ಕಣವ. ಬೀದಿಲ ಕುಣ್ಸುರು ಏನು ಬಾಳಾರು ಸುಮ್ ಕುತ್ಕವ ನೀನು. ನಂಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣತೆ. ಮನೆ ಒಳಗೆ ಮನೆ ಕಳಕಾರ ನೆಮ್ಮದಿ ಕೊಡ್ಬೇಕು ತಾನೆ. ಒಂದು ಅಡುಗೆ ಮಾಡಕ್ಕೆ ಹೋದ್ರೆ ಗ್ಯಾಸ್ನೇ ಬಿಟ್ಬಿಡ್ತೀನಿ ಅಂತ ಸಿಲಿಂಡರ್ ತಕ್ಕೆ ಬಂದು ಗ್ಯಾಸ್ ಬಿಡ್ತೀನಿ, ಮನೆ ಬ್ಲಾಸ್ಟ್ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಏನೇನು ಒಸಿ ಹೊಡ್ತಲ್ಲ ಕಣತೆ. ನನಗೆ ನೆಮ್ಮದಿ ಕೊಡಕ್ಕಿಲ್ಲ ನನಗೆ ಮನೆ ಒಳಗೆ. ನನಗೆ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾರೆ ಗೊತ್ತತೆ.
ಅವ್ವ ಇರು ಇರು, ಹೊಸಿ ದಿವಸ ಬಡಿಯದ ಬೊತ್ಲಿ ಇರು, ಹೋಗ್ಬೇಡ.
ಅಲ್ಲ ಮುಂಡೆ ಮಗ ಹಿಂಗೆ ಇರ್ತೀನಿ ಅನ್ಕೊ ಬಂದ. ಆ ಈಗ ನೋಡು ಹೆಂಗ ಆಡ್ತಾ ಇದ್ದಾನು. ನೋಡ್ಕೋಬೇಕು ಅಂತ ಜ್ಞಾನ ಇಲ್ಲ ಲೋಪ ನನ್ನ ಮಗನ್ಗೆ. ಬರ್ಲಿಕ್ಕೆ ತಗೊಂಡ್ ಹೊಡಿತೀನಿ ಸುಮ್ಕಿರು, ಬರ್ಲಿ ನನ್ನ ಮಗ ನನ್ನ ಮನೆ ಮಕ್ಳಿಗೆ. ಓ ಬೇಡ ಕಣವ, ಬೇಡ ಬೇಡ, ಊಟ ಬೇಡ, ಈಗಲೇ ಊಟ ಉಣ್ಣಕ್ಕಿಲ್ಲ. ಅಯ್ಯೋ ಯಾವ ಊಟ ಸೇರದವ? ನಾನೇನೋ ಮಾತಾಡೋದು, ಇವ ಅಮ್ಮನೇನೋ ಮಾತಾಡ್ತದಲ್ಲ.
ಸುಮ್ಮನಿರ್ಲೆ, ಕಿವಿ ಕೇಳಕ್ಕಿಲ್ವಂತಲ್ಲ ಪಾಪ, ಏನೋ ಒಂದು ಮಾತಾಡ್ಕೊಳ್ಳಿ.
ಹೋಲೆ ಊಟ ಮಾಡು ಮಗ ರತ್ನ. ಇನ್ನ ಇದ್ನೇ ಊಟ ಆಗ್ಬಿಟ್ಟನಲ್ಲ. ಹ್ಞೂ ಕಣತೆ, ನಿನ್ ಸಾವಂತಿ ಮಗಳಲ್ವಾ? ಹ್ಞೂ ಅಲ್ಗೋಗ್ ನೀವು ನಿಮ್ಮೂರ್ಗೆ ಫೋನ್ ಮಾಡಿದೆ, ಮನೆ ಯಾಕೋ ಉಂಟೋದಂಗೆ ಆಗಿರೋದಂತೆ ಕಣತೆ. ಗೋಡೆ ಒಂದು ಸೈಡಲ್ಲಿ ಉಂಟೋಗಿರೋದಂತೆ. ಅಕ್ಕೆ ಇಲ್ಲಿಗೆ ಬಂದ್ರೆ ನನಗೆ ಮನೆ ಕಳಕ್ ಜಾಗಿಲ್ಲ, ಬೇರೆ ಮನೆಗೆ ಹೋಗಿನಿ ಅಂತ ಅಂತೂ. ಇಲ್ಲಾಂದ್ರೆ ಅಲ್ಲಿಗೆ ಹೋಗವು. ಅದೇನೋ ಮನೆ ಗ್ರಾಂಟಿಗೆ ಬರ್ಸಿದಂತೆ, ಮನೆ ಕಟ್ಟಬೇಕು, ಮನೆ ಗ್ರಾಂಟ್ ಬರ್ಸೀನಿ ಕಣವ. ಈಗ ಗೋಡೆ ದುಸಿ ಕಣಂಗೆ ಆಗ್ಬಿಟ್ಟು ನಾನೇ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಉಂಡ್ಬಿಟ್ಟು ಬೇರೆ ಮನೆಗೆ ಹೋಗಿ ಮನೆ ಕತ್ತೀನಿ ಅಂತೂ. ಇಲ್ಲ ನಾನು ಒಂದು ತಿಂಗಳಿಂದ ಹರ್ಕೊಂಡು ಬಸ್ಬೇಕಾಗಿತ್ತತೆ. ಸುಮ್ಮನಿರು ರತ್ನಾಗ ಸಿಕ್ಕಿಲ್ಲ ಅದೇ ಕತ್ತೀಯ ನೀನು. ಸುಮ್ ಕೂತ್ಕೊಳ್ಳ ಬೇಡ ನೀನು, ಆಯಿತು ಸುಮ್ಮನಿರು ಇರು ಇಲ್ಲೇ ಏನಂತೆ.
ಇರು ಇರು, ಹೋಗ್ಬೇಡ, ಬಡ್ಡೆದ ಬರಲಿ, ಅವ್ನಿಗೆ ಹೆಂಗೆ ಕಲಿಸ್ಬೇಕು ಅಂತ ಕಲ್ಸಕ್ಕಾಯ್ತದೆ, ನೀನು ತಲೆಗೆಡ್ಸ್ಕೊಬೇಡ ಇರು. ಅಕ್ಕ ಅವಳಿಗೂ ಏನು ಬರೋಕೆ ಕಣ್ಮಗ ಒಂದು ಹಬ್ಬಕ್ಕೆ ಹೇಳಿದ್ರು ಉಣ್ಮೆಗೆ ಹೇಳಿದ್ರು ಅದು ಯಾವ ಸೀಮ್ಗೆ ಕೋಳಿ ಸಾಕ್ಬಿಟ್ಟಿನಿ ಅನ್ಕೊಂಡು ಕೋಳಿ ಕೋಳಿ ಕೊಕ್ಕ ಕೊಕ್ಕ ಅನ್ಕ ಕೂತಾವಳೆ. ಹಬ್ಬಕ್ಕೆ ಹೇಳಿದ್ರು ಹಬ್ಬಕ್ಕೂ ಬರೋಕ್ಕಿಲ್ಲ.
ಅಯ್ಯೋ ಏನು ಮವ ಏನು ಬಂದ ಸುಮ್ಕಿರಿ. ಹಾಂ ಅಲ್ಲಿ ಬೇರೆ ನಾನು ಹಂಗೆ ಬವ್ವ ಬವ್ವ ಅಂತೀನಿ, ನಾನು ಏನು ನೋಡಕ್ಕೆ ಬರೋಕಿಲ್ಲ ಅವ್ವ. ಏನು ಮಾಡಿರಿ ಅದಕ್ಕೆ ಮನೆ ಕಟ್ಟ ಗಂಟ ಎಲ್ಲ ಕಾಲ ಕಳೆಯವ, ಏನು ಮಾಡಿ ಅಂತ. ಏನು ಮಾವ ಮನೆಗಿರೋ ಹೊತ್ನಲ್ಲಿ ಇದ್ದಕ್ಕಿದ್ದಂಗೆ ಎದ್ದಿ ಕತ್ತರಿಸ್ತೀನಿ ಬಡಿತೀನಿ ಹಂಗೆ ಹಿಂಗೆ ಅಂತಾನೆ. ಅವನೇನೋ ಎಲ್ಲಾರು ಸಿಕ್ಕೆಟ್ಟಂಗೆ ಹೊಡೆದ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಈ ಮಕ್ಳು ಗತಿ ಏನು ಮಾವ? ಯಾವ ಈ ಮಕ್ಳು ಗತಿ ಏನು ಹೇಳು?
ಇರ್ಲಿ ಇರ್ಲಿ ಸುಮ್ಕಿರೋ, ಬಡ್ಡೇದಂಗೆ ಗಾಚಾರ ಬಿಡಿಸ್ತೀನಿ ನಾನು. ಸುಮ್ಮನಿರು, ಬರ್ಲಿ ಬತ್ತ ಸುಮ್ಕಿರು ಇರು. ಅವ್ನು ಬಂದು ಕರೆ ಕಂಟ ಗ್ವಾಗೆರೆ ಗಂಟು ಹೋಗ್ಬೇಡ ನೀನು. ಇರಬಾ, ಏನು ಉಣ್ಬಾರ್ದು ಉಣ್ಕೋತಿತ್ತಿಲ್ಲ.
ರತ್ನಕ ಬಾ, ಬತ್ತಾರಂತೆ ಬಂದಾಗ ಹೋಗುವಂತೆ ಯತ್ನೆ ಮಾಡಬೇಡ ನೀನು. ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಸರ್ ಬಂದದ ಬಕ ಎದ್ದಿ ನೀನು. ಅಂದ್ರವ ಮಕ್ಳೇ ಲ ಪುಟಿ ಬಾ, ಮಗ ಬಲ ನೀನ್ವೇ. ಯಾರಂಗ ಇವನು ಆದ್ರೆ ಯಾರಂಗ ಹುಟ್ಟಿದದು? ಅಯ್ಯೋ ಅದೊಂದು ಬೈಗ್ಲಾಕನವ ನನಗೆ, ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗದೆ. ನೋಡಕ್ಕೆ ಸುಬ್ಬಣ್ಣಂಗಿದ್ದದ, ಸುಬ್ನಂಗವನೇ ಸುಬ್ನಂಗವನೇ ಅಂತ ಮಗಿನ ಕರ್ಕೊಳಕ್ಕೆ ಇಲ್ಲ. ಆ ಕಂಬಳಿ ಮುಂಡೆ ದರ್ದ್ರ ಮುಂಡೆ ಅವಳು ಅದೇನೋ ಚಾಡಿ ಹೇಳ್ಬಿಟ್ಟು ನನ್ನ ಜೀವನವ ಆವತ್ತಿನ ನನ್ನ ನೆಮ್ಮದಿ ಹಾಳಾಗೋಯ್ತು ನನ್ನ ಹೆಸದ. ಏನಂತ ಹೇಳಿದಳು? ನಾನು ಸುಬ್ಬಣ್ಣಂಗೂ ಸಂಬಂಧ ಇತ್ತು ಇಬ್ರಿಗೂ ಮದುವೆಕ್ಕಿಂತ ಮುಂಚಾಗಿ. ನಾನು ಇಲ್ಲೂ ಸಿದಿಸಿದ್ನಲ್ಲವ, ಆಗ ನಾನು ಎಲ್ಲೆಲ್ಲಾರೇ ಹೋಗಿದ್ನ ಸುತ್ತಕ್ಕೆ, ಅಲ್ಲಿಗೆ ಇಲ್ಲಿಗೆ ಹೊಲ್ತಕ್ಕೆ ಮನೆ ತಕ್ಕೆ ಅಲ್ವ, ಕುಟ್ರ ಕುಟ್ರಲ್ಲಿ ಕುತ್ಕೊಂಡು ಕುತ್ಕೊಂಡು ಸುತ್ತಿದ್ಲು. ಅವನಿಗೂ ಇವ್ರಿಗೂ ಸಂಬಂಧ ಅದೇ ಅಂತ ಏನೇನೋ ಮುಂಡೆ ದರ್ದ್ರ ಮುಂಡೆ ಹೇಳ್ಬಿಟ್ಟು ಇವನು ಅದನ್ನೇ ತಲೆಗೆಡ್ಸ್ಕೊಂಡು ಒಸಿ ನನ್ನ ಹೊಟ್ಟೆ ಉರ್ಸುದ್ನವ, ಒಸಿ ಹೊಟ್ಟೆ ಉರ್ಸುದ್ನ ಸುಮ್ಕಿರು ನೆಮ್ಮದಿ ಏನದೇ ಕಂಡಿರ ನಾನು ಆ ಮುಂಡೆ ಮಗನ ಸೇರುತ್ತಾವಿಲ್ಲ ಅಂತ ಹಾಕು. ಅವನು ಒಳ್ಳೆ ಚೆನ್ನಾಗಿ ಮಾತಾಡ್ತಾನೆ ಕತೆ. ಅಲ್ಲ ಅಣ್ಣ ಅಂತೆ ಬುದ್ಧಿ ಕಲ್ತಿದಾನ ಇಲ್ಲ ನೀನಂತೆ ಬುದ್ಧಿ ಕಲ್ತಿದ್ದೀಯೋ? ಸರಿಯಾಗಿ ಮಾತಾಡ್ತಾನೆ ಕಂತೆ. ಉಗಿಬೇಕು ಚೆನ್ನಾಗಿ ಕ್ಯಾಕೋರ್ಸ್ ಮಾಕೆ ಬರ್ಲಿ ಸುಮ್ಕಿರು.
ಚೆನ್ನಾಗಿ ಉಗ್ದು ಕಲ್ಸುವಂತೆ. ಪಾಪ ಅದೇ ಯಾಕಂಗೆ ಇಲ್ದೋದೆಲ್ಲ ಮಾತಾಡ್ಬೇಕು ಹಂಗೆ ಹಂಗೆ ಮುಗಿನ ಕರ್ಕಳ್ನೆ ಒಳ್ಳೆ ಸುಬ್ನಂಗವನೇ ಸುಬ್ನಂಗವನೇ ಅಂತ ಸುಬ್ಬಣ್ಣಂಗಿದ್ದಾನವ, ಸುಬ್ಬಣ್ಣಂಗಿದ್ದಾನ ಇವನು. ನನ್ನಂಗಿಲ್ವಲ್ಲ ನನ್ನಂಗಿಲ್ವಲ್ಲ, ನನ್ ಗುಟ್ಟೆ ಇಲ್ಲ ಇವನು, ಸುಬ್ಬನ್ ಗುಟ್ಟಿರೋದು ಅಂತ ಏನೇನೋ ಮಾತಾಡ್ತಾನೆ. ಬೊಗಳಿ ಬೊಗಳಿ ಹೋಗು, ದೇವ್ರನ್ನೇ ಮೀರಬ್ಬ ಕುತ್ಕೊಂಡು ನೋಡ್ತಾ ಇರ್ತಾನೆ, ನಂಗೆ ಕಲಿಸ್ತಾನಂತೆ.
ಬರ್ಲಿ ಹೋಗವ, ಅವ್ನಿಗೆ ಕಲ್ಸಕ್ಕಾಯ್ತದೆ, ಹೋಗು ಬರ್ಲಿ, ತಲೆ ಕೆಡ್ಸ್ಕೊಬೇಡ. ಯಾಕೆ ಎದ್ರಕೊಂಡು ಯಾಕತ್ತೀಯ ನೀನು? ಅತ್ಯಾಗ ಮನ್ಸು ನೋವು ಮಾಡ್ಕೊಂಡಿಯೇ? ಹೋಗು ಬರ್ಲಿ, ಬಡ್ಡೇದ ಅದೇ ಬಂದ ಬರ್ಲಿ ಹೋಗು, ನೀನು ತಲೆಗೆಡ್ಸ್ಕೊಬೇಡ, ನೀನು ಕೆಡ್ಸ್ಕೊಬೇಡ, ಹೋಗವ ಹೋಗಲ್ಲ ಮಕ್ಳ. ಓ ಯಶೋದಿ ಒಂಚೂರು ನೋಡವ ಪಾಪ, ಅದು ಎಷ್ಟೊತ್ತು ನಾನು ಉಂಡಿರವ.
ಅಯ್ಯೋ ಯಾಕ ಹೊಟ್ಟೆ ಹಸಿತ ಕುಂತದೆ ಕಣವ, ಏನಾದ್ರು ಇದ್ದದ?
ಹೋಗ ಯಶೋದಿ ಕೂಡ ಊಟ ಬಾ.
ಹ್ಞೂ ಅಡುಗೆ ಆಗದಕ್ಕದ್ ಬನ್ನಿ ಬನ್ನಿ ಬಬ್ಬ ಅಮ್ಮ, ಬನ್ನಿ ಬನ್ನಿ ಊಟ ಮಾಡಿ ಅಮ್ಮ, ಬನ್ನಿ ಊಟ ಮಾಡಿ. ಕೈ ತೊಳಿ ಅಂದಿಯವ, ತೊಳ್ದಿನಿ ತೊಳ್ದಿನಿ ಕತಿ ಕಬ ಈಗ ತಾನೇ ಬಂದ್ನಲ್ಲ, ತೊಳ್ದಿನಿ ಕಣ. ಕರ್ಕೊಂಡೋಗಿ ಇಕ್ನೆ ಮಗ, ಹೋಗ್ರವ ಹೋಗಿ ಎಲ್ಲ ಊಟ ಮಾಡಿ. ಒಂದು ಬಾಕಿ ಆಗಿತ್ತು ಕರ್ಮ ಏನಿದ್ದು ನಾವೇ ಸರಿ ಕರ್ಮಗೇಡಿಗಳು ಮದುವೆ ಮಾಡಿದ್ದಲ್ದನೆ ಇವೆಲ್ಲ ಗೋಳ್ಗಳು ನೋಡ್ಬೇಕ ನಾವು. ಒಳ ಸರಿ ಆಯ್ತತ್ತಾಗೆ. ಆ ಮುರುಗನ್ಗೆ ಏನು ಬಂದಿರೋದು ಮನೆ ಹೇಳಿ ಮುರುಗನ್ಗೆ ಅವನಿಗೆ ಕೇಳಿ ಬಂದಿರೋದು. ನನ್ನ ಮಗಳು ಹೆಂಗ ನನ್ನ ಮಗ ಹೆಂಗೆ ಕಂಡನು ಅವ್ನ ಕಣ್ಗೆ ಅವ್ನ ಕಣ್ಣು ಸೇದೋಗ ಅವ್ನ ಕಣ್ಗೆ ಕರಿನಾಗ್ರ ಕಚ್ಚ ಹೆಂಗಂದ ನೋಡು ನನ್ನ ಮಗನ ಸುದ್ದಿಯ.
ಬರ್ಲಿ ಹೋಗಮ್ಮಿ, ಬರ್ಲಿ ಹೋಗು, ತಲೆಗೆಡ್ಸ್ಕೊಬೇಡ. ಹ್ಞೂ ಹ್ಞೂ ಲೇ ಕಾಸು ಕಿಸಿದ್ರೆ ಒಂದು ಕೋಳಿ ಗಿಳಿ ತರಿಸ್ಲೆ, ಹ್ಞೂ ಪಾಪ ಮಾಡಿಕ್ಲಿ.
ಮಡಿಕ ಕೂತಿದ್ದಾನ ಕೋಳಿ ಸಾರು ಮಾಡಕ್ಕೆ. ಅದು ಎಷ್ಟು ಕೊಟ್ಟು ಮಡಗಿದೀಯೇ ನಿನ್ನ ಕಡೆ ಬಂದಾಗ ಮಾಡಿ ಕೊಟ್ಬಿಟ್ಟು ಕೊಟ್ಟು ಮಡಗಿದೀಯಾ?
ನನ್ನ ಕಡೆಯವರು ನಿನ್ನ ಕಡೆಯವರು ಅಂತ ಅದೇನು ನಂಗೆ ಸಣ್ಣ ಎತ್ತಿ ಮಾಡಿಯ ನೀನು, ಸಣ್ಣ ಎಣ್ಕೆಯ ಬಿಡ್ಲೆ ಚೆನ್ನಾಗಾಡ್ತೀಯ.
ಅಲ್ಲ ನಿನ್ನ ತಂಗಿ ನೂರ ಐವ ನೂರೈವತ್ತು ಕೋಳಿ ಸಾಕಾಳೆ, ಒಂದು ದಿವಸವೇ ಒಂದು ಎರಡು ಕೋಳಿ ತಂದು ಕೊಡೋಣ ತಂದು ಕೊಟ್ಟಿದ್ಲ. ಹಿಂಗೆ ಹಿಂಗೆ ಮಾಡಿ ಮಾಡಿ ಬೇರೆ ಇಕ್ತೀನಿ ಕೋಳಿ ಸಾರು. ಮುಚ್ಕೊಂಡು ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಏನು ಒತ್ಕೊ ಬಂದಿಲ್ಲ ಕತೆ ಬರಾಗ ಕೂತ್ಕೊ. ಅದೇ ವಾಣೆ ಬರಂತಾರೆ ನಮ್ಗೆ ಇವೆಲ್ಲ ಗೋಳು ಮದುವೆ ಮಾಡಿರೋದಲ್ದನೆ ಖರ್ಚಾಕಿ ಮದುವೆ ಮಾಡಿರೋದಲ್ದನೆಯ ಇದನ್ನು ಬೇರೆ ಏನು ಬೋಸಿ ಅಂತವ ನಮಗೆ ನೆಮ್ಮದಿಲ್ದಂಗೆ ಮಾಡೋದು.
ಸುಮ್ಮನಿರ್ಲೇ ಆಯಿತು, ನೀನೇ ನಿಂಗೆ ಅಡಿಯ ನೀನು ಪಾಪ ನಮ್ಮದು ನಮ್ಮದು ತಮ್ಮದು ಅಂತ ಕಷ್ಟ ಅನ್ಕೊ ಬಂದವ್ರೆ, ಇಲ್ಲಾಂದ್ರೆ ಬರ್ತಿದ್ರಾ? ಇಲ್ಲಿ ಕಾಸ ತಗೊಬತ್ತೀನಿ ಪಾಪ.
ಇದ್ರೆ ತರೋಗು, ಜಾಸ್ತಿ ಮಾತಾಡೋಣ ಕಾಸಿಲ್ಲ ಕತೆ. ಸುಮ್ಮನೆ ನಾನು ರಾಂಪಿಡ್ಸ್ಬಿಡ್ತೀನಿ ಆಮೇಲೆ.
ಅವ್ವ ಸಿಕ್ಕಿಲ್ಲ ನೀನು ತರ್ದ ಸಿಕ್ಕಿಲ್ಲ ಪಾಪ, ಕೆಟ್ಟು ಬಂದವೆ ನೊಂದು ಬಂದವೆ, ಏನು ಮಾತಾಬೇಡ.
ಹಾಂ ಏನು ಮಾತಾಡೋಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.